ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳಿಗೆ, ಸರ್ಕಾರಿ ಶಾಲೆಯಲ್ಲಿ ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಿಕ್ಕೆ ಈಗ ಇಲಾಖೆ ಒಪ್ಪಿಗೆಯನ್ನು ಕೊಟ್ಟಿರುವಂಥದ್ದು. ಆದರೆ ಇದು ಕಾಯಂ ನೇಮಕಾತಿ ಅಲ್ಲ, ಗೆಸ್ಟ್ ಟೀಚರ್ಗಳ ನೇಮಕಾತಿಯಾಗಿರುತ್ತೆ. ಈ 2024-25ರ ಶೈಕ್ಷಣಿಕ ವರ್ಷಗಳಿಗೆ ಅನ್ವಯ ಆಗುವಂತೆ ಮುಂದಿನ 10 ತಿಂಗಳವರೆಗೆ ರಾಜ್ಯದಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ, ಸರ್ಕಾರಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲಾಗ್ತಾ ಇದೆ. ಶಿಕ್ಷಕರ ವೇತನ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ 10,000 ರೂಪಾಯಿ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ 10,500 ರೂಪಾಯಿ ಗೌರವಧನವನ್ನು ಕೊಡಲಾಗ್ತಾ ಇದೆ. ಇದು ಗೆಸ್ಟ್ ನೇಮಕಾತಿಯಾಗಿದ್ದು, ರಾಜ್ಯದ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲೂ ಸಹ ಏನು ಈ ಖಾಲಿರುವಂಥ ಹುದ್ದೆಗಳಿಗೆ ನೇಮಕಾತಿ ಮಾಡಲಾಗ್ತಾ ಇದೆ. ಅಂದರೆ ರಾಜ್ಯ ಸರ್ಕಾರ 35,000 ಪ್ರಾಥಮಿಕ ಶಾಲಾ ಮತ್ತು 10,000 ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರುವಂಥದ್ದು. ರಾಜ್ಯದಲ್ಲಿ ಖಾಲಿ ಇರುವಂಥ ಪ್ರಾಥಮಿಕ ಶಾಲಾ ಶಿಕ್ಷಕ ಹುದ್ದೆಗಳು ಈಗ ಮಂಜೂರಾಗಿ ಖಾಲಿ ಇರುವಂಥದ್ದೇ 33,863 ಹುದ್ದೆಗಳು ಖಾಲಿ ಇದೆ. ಇನ್ನು ಪ್ರೌಢಶಾಲೆಯಲ್ಲಿ 8,954 ಹುದ್ದೆಗಳು ಅಷ್ಟೇ ಖಾಲಿ ಇರುವಂಥದ್ದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ. ಅದಕ್ಕಿಂತ ಹೆಚ್ಚು ಶಿಕ್ಷಕರನ್ನು ಸಹ ಅಗತ್ಯ ಇದ್ದರೆ ನೇಮಕಾತಿ ಮಾಡಿಕೊಳ್ಳಿ ಎನ್ನುವಂತಹ ಆದೇಶವನ್ನು ರಾಜ್ಯ ಸರ್ಕಾರ ಕೊಟ್ಟಿರುವಂಥದ್ದು. ಇದಕ್ಕೆ ಪ್ರತಿಯಾಗಿ ಮೊದಲ ಹಂತದಲ್ಲಿ ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಿಕ್ಕೆ ಆಯುಕ್ತರು ಸಂಬಂಧಪಟ್ಟಂಥ ಎಲ್ಲ DDPಗಳಿಗೆ ಮತ್ತು BOಗಳಿಗೆ ಆದೇಶ ಕೊಟ್ಟಿರುವಂಥದ್ದು. ಇನ್ನೊಂದು ವಾರದಲ್ಲಿ ಈ ಗೆಸ್ಟ್ ಟೀಚರ್ ನೇಮಕಾತಿ ಪ್ರಕ್ರಿಯೆಯನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. 15ನೇ ತಾರೀಕಿಗೆ ಯಾರೆಲ್ಲ ನೇಮಕ ಮಾಡಿಕೊಳ್ಳಲಾಗಿದೆ ಅದರ ಸಂಪೂರ್ಣವಂತ ಮಾಹಿತಿಯನ್ನು ಸಂಬಂಧಪಟ್ಟಂತಹ BOಗಳು, DDPಗಳು ಇಲಾಖೆಗೆ ಸಲ್ಲಿಸಬೇಕಾಗತ್ತೆ. ಸೊ ಹಾಗಾಗಿ ಕೂಡಲೇ ಯಾರೆಲ್ಲ ಗೆಸ್ಟ್ ಟೀಚರ್ ನೇಮಕಾತಿಯನ್ನು ಕಾಯ್ತಾ ಇದ್ದೀರಾ, ನಿಮ್ಮ ಹತ್ತಿರದ ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿ ಹುದ್ದೆಗಳು ಮಂಜೂರು ಆಗಿದ್ದರೆ, ಅಂದರೆ ಹುದ್ದೆಗಳು ಖಾಲಿ ಇದ್ದರೆ, ಮಂಜೂರಾದ ಹುದ್ದೆಗಳಲ್ಲಿ ಖಾಲಿ ಇದ್ದರೆ ಅಲ್ಲಿ ಗೆಸ್ಟ್ ಟೀಚರನ್ನು ಖಂಡಿತ ಕೊಡ್ತಾರೆ. ನೀವೇನು ಮಾಡಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಿ ಬನ್ನಿ. ಅರ್ಜಿಯ ನಮೂನೆ ನಮ್ಮ vijaya spoorthi Telegram ಗ್ರೂಪ್ನಲ್ಲಿದೆ. ನೀವು ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನು ಫಿಲ್ ಮಾಡಿ ಕೊಡ್ಬೋದು. ಹಾಗೆ ಸುತ್ತೋಲೆಗಳು ಬೇಕಿದ್ದು ಸಹ, ಅಧಿಕೃತ ಸುತ್ತೋಲೆ ಏನಿದೆ ಅದು ಸಹ ಪ್ರಾಥಮಿಕ ಮತ್ತು ಪ್ರೌಢಶಾಲೆದು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ ವಿಜಯ ಸ್ಫೂರ್ತಿಯಲ್ಲಿ. ಸೊ ಅದರಲ್ಲೂ ಸಹ ನೀವು ಏನು ಮಾಡ್ಕೊಳ್ಬೋದು, ಪಡ್ಕೊಳ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ನೇರವಾಗಿ ವಿಷಯ ಮತ್ತು ಷರತ್ತುಗಳಿಗೆ ಬರೋದಾದರೆ, ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕ ಕೊರತೆ ಇರುವಂಥದ್ದು ಗೊತ್ತೇ ಇರುವಂಥದ್ದು. ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಅಂದರೆ ಮಾರ್ಚ್ವರೆಗೂ ಸಹ ಶಿಕ್ಷಕ ಹುದ್ದೆಗಳು ನಿಮಗೆ ಸಿಗ್ತವೆ. ಮಧ್ಯದಲ್ಲಿ ಏನಾದರೂ ತೆಗಿತಾರ ಅನ್ನುವಂಥ ಆತಂಕ ಬೇಡ, ಯಾಕಂದರೆ ಸದ್ಯ ಯಾವುದೇ ನೇಮಕಾತಿ ಕಾಲ್ಫರ್ ಆಗಿಲ್ಲ. ಒಂದು ವೇಳೆ ಆ ಹುದ್ದೆಗಳಿಗೆ ಈಗ ವರ್ಗಾವಣೆಯಿಂದ ಏನಾದರೂ ಬಂದರೂ ಸಹ ಅಲ್ಲಿ ಆ ತಾಲೂಕಿನಲ್ಲಿ ಮತ್ತೆ ಎಲ್ಲಿ ಖಾಲಿ ಇರ್ತವಲ್ವ ಅಲ್ಲಿಯೂ ಸಹ ಹುದ್ದೆಗಳಿಗೆ ಏನು ಅಡ್ಜಸ್ಟ್ ಮಾಡಲಾಗುತ್ತೆ. ಸೊ ಆದ್ದರಿಂದ ಒಂದು ವರ್ಷ ಅಂದರೆ ಮುಂದಿನ ಮಾರ್ಚ್ವರೆಗೂ ಸಹ ನಿಮಗೆ ಇಲ್ಲಿ ಹುದ್ದೆ ಸಿಗುವಂಥದ್ದು. ತದನಂತರ ಮತ್ತೆ ಮುಂದಿನ ವರ್ಷಕ್ಕೆ ಹೊಸದಾಗಿ ಕಾಲ್ಫರ್ ಆಗುತ್ತೆ, ನೀವು ಅಲ್ಲಿ ಅಪ್ಲೈ ಮಾಡಬಹುದು. ಮಾಸಿಕವಾಗಿ 10,000 ವೇತನ ಇರುತ್ತೆ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ. ಪ್ರೌಢಶಾಲಾ ಶಿಕ್ಷಕರಿಗೆ 10,500 ರೂಪಾಯಿ ಗೌರವಧನವನ್ನು ಇಲಾಖೆ ಕೊಡುತ್ತೆ. ಪ್ರಾಥಮಿಕ ಶಾಲೆಯಲ್ಲಿ 35,000 ಶಿಕ್ಷಕ ಹುದ್ದೆಗಳಿಗೆ ಏನು ನೇಮಕಾತಿ ಮಾಡಿಕೊಳ್ಳಲಾಗಿತ್ತು, ಸರ್ಕಾರ ಅನುಮತಿ ಕೊಟ್ಟಿದೆ. ಆದರೆ ಖಾಲಿ ಇರುವಂಥ ಹುದ್ದೆಗಳು 33,863, ಅದನ್ನು ಮೊದಲ ಹಂತದಲ್ಲಿ ಭರ್ತಿ ಮಾಡ್ತದೆ. ಅಗತ್ಯವಿದ್ದರೆ ಮತ್ತೆ ಶಿಕ್ಷಕರನ್ನು ಸಹ 1,000ಕ್ಕೂ ಹೆಚ್ಚು ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ಇಲಾಖೆಗೆ ಮತ್ತೆ ಅವಕಾಶ ಇರುತ್ತೆ. ಅಗತ್ಯವಿದ್ದರೆ ಅದನ್ನು ಸಹ ಮಾಡ್ಕೊಳ್ಬೋದು.
ಜೊತೆಗೆ ಷರತ್ತುಗಳು ಏನು ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಈಗ ಕೊಟ್ಟಿರುವಂಥದ್ದು ಸುತ್ತೋಲೆ ನೀವು ನೋಡ್ಬೋದು. ಸುತ್ತೋಲೆಯಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿದ್ದೀನಿ ಸುತ್ತೋಲೆ. ಅಗತ್ಯ ಇದ್ದರೆ ಈಗ ಒಂದು ಸಲ ನಿಮಗೆ ಸುತ್ತೋಲೆಯನ್ನು ಸಹ ತೋರಿಸ್ತೀನಿ. ಸುತ್ತೋಲೆಯಲ್ಲಿ ತಾಲೂಕು ವೈಸ್ ಏನು ಮಾಡಿದ್ದಾರೆ, ಹಂಚಿಕೆಯನ್ನು ಮಾಡಿದ್ದಾರೆ. ಆದರೆ ಯಾವ ಶಾಲೆಗೆ ಹುದ್ದೆ ಕೊಡಬೇಕು ಅನ್ನುವಂಥದ್ದು BO ಅವರು ನಿರ್ಧಾರ ಮಾಡ್ತಾರೆ. ಆದರೆ BO ಅವರು ನಿರ್ಧಾರ ಮಾಡಬೇಕಂದ್ರೆ ಅವ್ರಿಗೆ ಒಂದಿಷ್ಟು ಷರತ್ತುಗಳನ್ನು ಕೊಡಲಾಗಿರುತ್ತೆ. ಏನು ಷರತ್ತು ಅಂದರೆ, ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮುಖ್ಯ ಶಿಕ್ಷಕರ ಮೂಲಕವೇ ನೇಮಕಾತಿಯನ್ನು ಮಾಡಿಕೊಳ್ಳುವಂಥದ್ದು. ಸೊ ನೀವು ಡೈರೆಕ್ಟಾಗಿ ನಿಮ್ಮ ಶಾಲೆಯ HMನ್ನೇ ಭೇಟಿಯಾಗುವಂಥದ್ದು, BO ಆಫೀಸಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದ್ಯತೆ ಮೇರೆಗೆ ಗ್ರಾಮೀಣ ಪ್ರದೇಶದಲ್ಲಿ ಖಂಡಿತ ಅಲ್ಲಿ ಶಾಲೆಯಲ್ಲಿ ಹುದ್ದೆ ಖಾಲಿ ಇದ್ದರೆ ಅಲ್ಲಿ ಕೊಟ್ಟೇ ಕೊಡ್ತಾರೆ. ಒಂದೇ ಹುದ್ದೆ ಖಾಲಿ ಇರಲಿ, ಮೂರು ಹುದ್ದೆ ಖಾಲಿ ಇರಲಿ, ಅಷ್ಟು ಗೆಸ್ಟ್ ಟೀಚರನ್ನು ಫಿಲ್ ಮಾಡಿಕೊಡ್ತಾರೆ. ಇನ್ನು ದ್ವಿಭಾಷಾ ಮಾಧ್ಯಮದಲ್ಲಿ ಬೋಧಿಸುವಂಥ ಶಾಲೆಗಳಿಗೆ, ಆಂಗ್ಲ ಮಾಧ್ಯಮದ ಶಾಲೆಗಳಿಗೆ, ಜೊತೆಗೆ ಆದರ್ಶ ಶಾಲೆಗಳಿಗೆ, ಹೆಚ್ಚು ಮಕ್ಕಳು ಇರುವಂಥ ಶಾಲೆಗಳಿಗೆ ಅಲ್ಲಿ ಗೆಸ್ಟ್ ಟೀಚರನ್ನು ಹಂಚಿಕೆ ಮಾಡಲಾಗುತ್ತೆ. ಕೊಟ್ಟಿರುವಂತಹ ಆದೇಶದ ಪ್ರಕಾರ ಖಾಲಿ ಇರುವಂತಹ ಎಲ್ಲ ಹುದ್ದೆಗಳನ್ನು ಏನು ಮಾಡಲಾಗುತ್ತೆ, ಈ ಬಾರಿ ಗೆಸ್ಟ್ ಟೀಚರ್ ಮೂಲಕ ತುಂಬಲಾಗ್ತದೆ. ಮುಂಚಿನಂತೆ ಒಂದು 33,000 ಏನು ಹುದ್ದೆ ಖಾಲಿ ಇದೆ ಅದಕ್ಕೆ 15-20 ಸಾವಿರ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಆದೇಶ ಮಾಡಿಲ್ಲ. ಸಂಪೂರ್ಣವಾಗಿ 33,863 ಹುದ್ದೆಗಳನ್ನು ತುಂಬಲಿಕ್ಕೆ ಆದೇಶ ಕೊಟ್ಟಿರುವುದರಿಂದ ಈಗಾಗಲೇ ಪಟ್ಟಿ ಸಿದ್ಧ ಇರುತ್ತೆ. ತಾಲೂಕು ಹಂತದಲ್ಲಿ ಯಾವ್ಯಾವ ಶಾಲೆಯಲ್ಲಿ ಹುದ್ದೆ ಖಾಲಿ ಇದೆ ಅಂತ ಆ ಎಲ್ಲ ಶಾಲೆಗಳಿಗೆ ಏನು ಮಾಡ್ತಾರೆ, ನೀವು ಗೆಸ್ಟ್ ಟೀಚರ್ ತೆಗೆದುಕೊಳ್ಳಿಕ್ಕೆ ಪರ್ಮಿಷನನ್ನು ಕೊಡ್ತಾರೆ. ಇವಿಷ್ಟು ಮಾಹಿತಿ ಇರುವಂಥದ್ದು. ಜೊತೆಗೆ ಗಣಿತ ಮತ್ತು ಇಂಗ್ಲೀಷ್ ಶಿಕ್ಷಕ ಹುದ್ದೆ ಎಲ್ಲಾದರೂ ಖಾಲಿ ಇದ್ದರೆ ಅದನ್ನು ಫಸ್ಟ್ ಪ್ರಿಫರೆನ್ಸಲ್ಲಿ ಫಿಲ್ ಮಾಡಲಿಕ್ಕೆ ಹೇಳಿರ್ತಾರೆ. ಸೊ ಯಾವ ಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಮತ್ತು ಇಂಗ್ಲೀಷ್ ವಿಷಯಗಳ ಶಿಕ್ಷಕ ಹುದ್ದೆ ಖಾಲಿ ಇದೆ, ಹೈಸ್ಕೂಲ್ ಆಗಿರ್ಬೋದು ಅಥವಾ ಪ್ರಾಥಮಿಕ ಆಗಿರ್ಬೋದು, ಸೊ ಅಲ್ಲಿ ನಿಮ್ಮನ್ನು ಆ ಶಾಲೆಯಲ್ಲಿ ಮೊದಲಾಗಿ ಫಿಲ್ ಮಾಡ್ತಾರೆ. ಮತ್ತು ನೇಮಕಾತಿ ಸಂಪೂರ್ಣವಾಗಿ HMA ಮಾಡುವುದರಿಂದ ನೀವು ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರನ್ನು ಭೇಟಿಯಾಗಿ, ಈಗಾಗಲೇ ಹಿಂದೆ ಮಾಡ್ತಾ ಇದ್ದವ್ರನ್ನೇ ಸೇರಿಸ್ಕೊಳ್ತಾರೆ ಅನ್ನುವಂಥ ಆತಂಕ ಬೇಡ, ಕೆಲವರು ಅಲ್ಲಿ ಬಿಟ್ಟಿರ್ಬೋದು. ನೀವು ಒಮ್ಮೆ ನಿಮ್ಮ ಹತ್ತಿರದ 4-5 ಶಾಲೆಗಳಿಗೆ ಹೋಗಿ ನಿಮ್ಮ ಒಂದು ಅರ್ಜಿಯನ್ನು ಸಲ್ಲಿಸಿ ಬನ್ನಿ. ನಂತರ ನಿಮಗೂ ಸಹ ಅವಕಾಶ ಸಿಗುತ್ತೆ. ಯಾಕಂದರೆ ಈ ಬಾರಿ 33,000ಕ್ಕೂ ಹೆಚ್ಚು ಹುದ್ದೆಗಳನ್ನು ಕರೆದಿರುವಂಥದ್ದು. ನಿಮಗೆ ತಾಲೂಕು ವೈಸು ಪಟ್ಟಿ ಸಹ ನಮ್ಮ ಸುತ್ತೋಲೆಯಲ್ಲಿ ಕೊಟ್ಟಿರ್ತಾರೆ. ನಮ್ಮ vijaya spoorthi Telegram ಗ್ರೂಪನ್ನು ಜಾಯ್ನ್ ಆಗಿ ಅಲ್ಲಿ ನಿಮಗೆ ಮಾಹಿತಿಯನ್ನು ಕೊಡಲಾಗಿರುತ್ತೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಇದು ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟಂತೆ ತಾಲೂಕು ವೈಸು ಪಟ್ಟಿ ಇದೆ. ತಾಲೂಕು ವೈಸು ಪಟ್ಟಿಯಲ್ಲಿ ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಗೆಸ್ಟ್ ಟೀಚರ್ ಹುದ್ದೆ ಕೊಡಲಾಗಿದೆ ಅನ್ನುವಂಥದ್ದು ಇರ್ತದೆ. ಸೊ ಇವಿಷ್ಟು ಮಾಹಿತಿ ಇರುವಂಥದ್ದು. ಇನ್ನು ಪ್ರೌಢಶಾಲೆದು ಸಹ ಸೇಮ್ ಇದೆ, ತಾಲೂಕು ವೈಸು ಇದು ಮಾಡಿದ್ದಾರೆ. ಇನ್ನು ಸುಲಭವಾಗಿ ನಿಮಗೆ ಹೇಳಬೇಕು ಅಂದರೆ ಯಾವ ಶಾಲೆಯಲ್ಲಿ ಹುದ್ದೆ ಖಾಲಿ ಇದೆ ಅಂತ ಇರುತ್ತೆ, ಅದು ಅಲ್ಲಿನ HMಗೆ ಗೊತ್ತಿರುತ್ತೆ. ಅವ್ರು ಕೇಳಿದ್ರು ಹೇಳ್ತಾರೆ, ಅಲ್ಲಿ ಹುದ್ದೆ ಖಾಲಿ ಇತ್ತು ಅಂದರೆ ಆ ಶಾಲೆಗೆ ಒಂದು ಗೆಸ್ಟ್ ಟೀಚರ್ ಹುದ್ದೆಯನ್ನು ಸಹ ಪೋಸ್ಟನ್ನು ಸಹ ಕೊಡ್ತಾರೆ. ಸೊ ಅಲ್ಲಿ ನೇರವಾಗಿ ಇದೇ ವಾರದಲ್ಲಿ ನೇಮಕಾತಿ ಪ್ರಕ್ರಿಯೆ ಮುಗಿಯುವಂಥದ್ದು. ನಿಮಗೆಲ್ಲರಿಗೂ ಶುಭವಾಗಲಿ. ಯಾರೆಲ್ಲ ಗೆಸ್ಟ್ ಟೀಚರ್ ನೇಮಕಾತಿಗಾಗಿ ಕಾಯ್ತಾ ಇದ್ದೀರಾ, ನಿಮಗೆಲ್ಲ ಹುದ್ದೆಗಳು ಲಭ್ಯ ಆಗಲಿ. ಮತ್ತು ಈ ಬಾರಿ ಸಾಕಷ್ಟು ಗೆಸ್ಟ್ ಟೀಚರ್ ನೇಮಕಾತಿ ಆಗ್ತಾ ಇರೋದ್ರಿಂದ ಎಲ್ಲರಿಗೂ ಸಹ ಆಲ್ಮೋಸ್ಟ್ ಯಾರು ಆಸಕ್ತರಿದ್ದೀರಾ ನಿಮಗೆಲ್ಲರಿಗೂ ಸಹ ಗೆಸ್ಟ್ ಟೀಚರ್ ಹುದ್ದೆ ಸಿಗಲಿ ಅನ್ನುವಂತಹ ಒಂದು ವಿಶ್ವಾಸದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.